ಸಾರಿ, ಒಂದು 3 ಮೆಂಬರ್ಸ್ ನೋಡಿದೆ ಇವಾಗ ಗಂಟ. ಏನಂತಾನೆ ಗೊತ್ತಿಲ್ವೇ, ಮಿಲಿಟ್ರಿನೇ ಅವರು. ಆದರೆ ನಾನು ಈ ರೋಡ್ಗಲ್ಲ, ಇದಕ್ಕೆ ಮುಂಚೆ ಒಂದು ರೋಡಲ್ಲಿ ಬಂದೆ. ಆ ರೋಡಲ್ಲೆಲ್ಲ ಬಂದಿದ್ದೀನಿ ಎಷ್ಟೋ ಸರಿ. ಎಷ್ಟೊತ್ತು ನಿಂತ್ಕೊಂಡು ಎಷ್ಟೊತ್ತು ಇಲ್ಲೇ ಇದ್ಬಿಟ್ಟು. ಫ್ರೆಂಡ್ ಇದ್ದಾರೆ ನನಗೆ, ಆದರೆ ಅದು ಮಾತ್ರ ಗೊತ್ತು. Bhoomika SFS calling, let me pick up after going. Oh, copyright ಏನೋ ಬಂದ್ಬಿಡ್ತಾಯಿತ್ತು, ನಾರ್ಮಲ್ ಎತ್ತಿಲ್ಲ ಅಂದ್ಬಿಟ್ಟು. ಇನ್ನೂ ಒಂದು ರೋಡ್ ಐತೆ ಇದಕ್ಕೆ. ಕರೆಕ್ಟಾಗಿ ಓದ್ತಾ ಇದ್ದೀರಾ? ತಪ್ಪು ಹೋಗ್ಬಿಟ್ರಿ. ಓಹೋ, ರೋಡ್ is good ಅಲ್ಲ. ಸಾರಿ, ಒಂದು 3 ಮೆಂಬರ್ಸ್ ನೋಡಿದೆ ಇವಾಗ ಗಂಟ. ಏನಂತಾನೆ ಗೊತ್ತಿಲ್ವೇ, ಮಿಲಿಟ್ರಿನೇ ಅವರು. ಆದರೆ ನಾನು ಈ ರೋಡ್ಗಲ್ಲ, ಇದಕ್ಕೆ ಮುಂಚೆ ಒಂದು ರೋಡಲ್ಲಿ ಬಂದೆ. ಆ ರೋಡಲ್ಲೆಲ್ಲ ಬಂದಿದ್ದೀನಿ ಎಷ್ಟೋ ಸರಿ. ಎಷ್ಟೊತ್ತು ನಿಂತ್ಕೊಂಡು ಎಷ್ಟೊತ್ತು ಇಲ್ಲೇ ಇದ್ಬಿಟ್ಟು. ಫ್ರೆಂಡ್ ಇದ್ದಾರೆ ನನಗೆ, ಆದರೆ ಅದು ಮಾತ್ರ ಗೊತ್ತು. ಬಟ್ ನಾನು ಮೀಟ್ ಮಾಡ್ತೀನೋ ಇಲ್ಲ ಗೊತ್ತಿಲ್ಲ, will see. ಇದೇ ಬೆಟ್ಟದ ರೋಡ್ ಸ್ಟಾರ್ಟ್ ಆಗುತ್ತೆ ಅನ್ಕೊತೀನಿ ನಾನು. ಮುಂದೆ ಇಲ್ಲೊಂದು ರೈಟ್ ಕಟ್ ಆಗುತ್ತೆ, ಆ ರೋಡೆ. ಹಾಂ, ಇದೇ ರೋಡೆ. ಇಲ್ಲಿಂದ just 1.9 kilometre, 5 ನಿಮಿಷದಲ್ಲಿ ಹೋಗ್ಬಿಡ್ತೀವಿ. ಇಲ್ಲೆಲ್ಲ ಬೆಟ್ಟ, ಓ ಇದೇ ಬೆಟ್ಟ. ಹ್ಞೂ ಹ್ಞೂ ಇಲ್ಲಿದೆ ನೋಡಿ. ಏ, ಬೇಜಾನ್ ಇಂಪ್ರೂವ್ಮೆಂಟ್ ಆಗಿರೋ ಥರ ಐತೆ ಬೆಟ್ಟ. ಓ, ನಾವು ಆಲ್ಮೋಸ್ಟ್ ಹೋಗ್ಬಿಡ್ಬೋದು ಅಲ್ಲಿ ಗಂಟ ಟಕ್ ಅಂದ್ಬಿಟ್ಟು. ಗಾಡಿಯಲ್ಲಿ ಹಿಂಗೋದ್ರೆ, ಆ ಕಡೆಯಿಂದ ಹೋದರೆ ನಾವು ಟ್ರಕ್ ಮಾಡ್ಕೊಂಡು ಹೋಗ್ಬೇಕು. ಮೇಲೆ ದೇವಸ್ಥಾನ ಐತೆ, ತೋರಿಸ್ತೀನಿ ತೋರಿಸ್ತೀನಿ. ಆದ್ರೂ ಇಲ್ಲಿ ಒಂಥರ ಇದು ಟೂರಿಸ್ಟ್ ಪ್ಲೇಸ್ ಥರ ಆಗೋಯ್ತು. Bhoomika SFS calling, let me pick up after going.
I am in ride. Cut ಮಾಡಿದ್ರು ಏನು ಅನ್ಕೊಂತಾರೆ ಗೊತ್ತಿಲ್ಲ. ಈ ಥರ ರೋಡಲ್ಲಿ ಹೋಗ್ಬೇಕು, ಮೇಲೆ ಹೋಗ್ಬೇಕಂದ್ರೆ, ಬೆಟ್ಟದ ಮೇಲೆ ಹೋಗ್ಬೇಕಂದ್ರೆ ಟ್ರಕ್ ಮಾಡ್ಕೊಂಡು ಹೋಗೋಕ್ಕೆ ಬೇರೆ ದಾರಿ ಮೆಟ್ಲು ಅಂತೀನಿ, ಸ್ಟೆಪ್ಸ್ ಇದೆ. ಯಾವ ಸ್ಟೆಪ್ಸು ಹೆಂಗೆ ಅಂದರೆ 1500 ಸ್ಟೆಪ್ಸ್ ಐತಂತೆ ಮೇಲೆ ಹೋಗೋಕ್ಕೆ. 2 ವೀಲರ್, 4 ವೀಲರ್, ಆಟೋ ಎಲ್ಲ ಹೋಗೋದು ಈ ರೋಡಲ್ಲಿ ಹೋಗ್ತಾರೆ. ಹೋಗೋರು ಆಲ್ರೆಡಿ, ನಾನು ಇವಾಗ ಹೋಗ್ತಾ ಇದ್ದೀನಿ. ಓ, ಕಾಪಿ ರೇಟ್ ಏನೋ ಬಂದ್ಬಿಡ್ತೈತೋ, ನಾರ್ಮಲ್ ಎತ್ತಿಲ್ಲ ಅಂದ್ಬಿಟ್ಟು ಇನ್ನೂ ಒಂದು ರೋಡ್ ಐತೆ ಇದಕ್ಕೆ. ಕರೆಕ್ಟಾಗಿ ಹೋಗ್ತಾ ಇದ್ದೀರಾ? ತಪ್ಪು ಹೋಗ್ಬಿಟ್ರಿ. Wrong way, wrong way. 1 minute. ಅಯ್ಯೋ, ಬೆಟ್ಟದ ಮೇಲೆ ಹೋಗಿ ಈ ಕಡೆ ರೋಡ್ ಐತೆ. ಓ, ಇದೇ ರೋಡ್, ಇದೇ ರೋಡ್, ಇದೇ ರೋಡ್. ಶ್ರೀರಾಮ್. ಓಹೋ, ರೋಡ್ is good ಅಲ್ಲ. ಸ್ವಲ್ಪ ದೂರ ಅಷ್ಟೇ. ಇದೇನೋ ಮಾಡ್ತಾ ಇದ್ದಾರೆ, ಅದಕ್ಕೆ ಈ ಥರ ಐತೆ. ಇಲ್ಲಾಂದರೆ ಇನ್ನೂ ಚೆನ್ನಾಗಿರ್ತೈತೆ ಅನ್ಕೊಂತೀನಿ. ಇಲ್ಲಿ ದೇವಸ್ಥಾನ ಎಲ್ಲ ಇದೆ. ಓ, ಇದೇ ಮೇಲೆ ಹೋಗ್ತಾರೆ. ಅಲ್ಲಿಂದ ಬಂದಿರು ಬರ್ತಾ ಇದ್ರಿ, ಗೊತ್ತಿಲ್ಲಲ್ಲ ನಮಗೆ. ನಾನು ಮ್ಯಾಪ್ ಹೆಂಗೆ ತೋರಿಸ್ತೈತೋ ಹಂಗೆ ಹೋಗಿದೆ ಅಷ್ಟೇ. ಮಿಲಿಟ್ರಿ ಜೀಪ್ ಏನ ಇಲ್ಲಿ? ಹಾಂ, ಈ ದೇವಸ್ಥಾನನೇ ನಾನು ನೋಡಿದ್ದು ವ್ಲಾಗಲ್ಲಿ, ಬೇರೆ ವ್ಲಾಗಲ್ಲಿ ನೋಡಿದ್ನಲ್ಲ ನಾನು, ಈ ದೇವಸ್ಥಾನ ನೋಡಿದೆ. ಬೆಟ್ಟ ಮೇಲೆ ಹತ್ತೋದು ಇವಾಗ. ಮನೆ ಎಲ್ಲ ಇದೆಯಪ್ಪ, ಇಳ್ಸಲ್ ಕೂಡ ಚೆನ್ನಾಗಿ ಐತೆ. ಬಟ್ ಇಲ್ಲೆಲ್ಲ ಏನೋ ಉರ್ಸ್ಬಿಟ್ಟವ್ರೆ ಬಿಸಿಲಿಗ, ಅದೇ ಉರ್ಕೊಂಬಿಡ್ತೋ ಅದು ಗೊತ್ತಿಲ್ಲ. ಶ್ರೀದೇವಿ ಬೂದಿ ಶ್ರೀ, ಆಮೇಲೆ ಬರೋಣ, ಅಲ್ಲಿ ಹೋಗೋಣ ಫಸ್ಟು. ಮಿಲಿಟ್ರಿ ಕ್ಯಾಂಪಲ್ಲ ಐತಿ ಇಲ್ಲಿ, ಮಿಲಿಟ್ರಿ ಕ್ಯಾಂಪ್.
ನೆರಳು ಅಲ್ಲಿ ಇಲ್ಲ ಇಲ್ಲಿ. ನಾವು ಈ ಬೆಟ್ಟಕ್ಕೆ ಬಂದ್ಬಿಟ್ರಿ ನೋಡಿ, ಹಿಂದೆ ಇರೋದೇ ಬೆಟ್ಟ. ಒಂದು ನಿಮಿಷ, ಅಲ್ಲಿ ನಮ್ಮ ಗಾಡಿನ ಪಾರ್ಕ್ ಮಾಡಿಬಿಟ್ಟು ಇಲ್ಲಿ ಅಂಗಡಿಯಲ್ಲಿ ನೀರು ಇಸ್ಬಿಟ್ಟು ಇದೇ ಬೆಟ್ಟ. ಈ ಬೆಟ್ಟ ಅಲ್ಲಿ ಎಂಟ್ರೆನ್ಸ್ ಕಾಣಿಸ್ತೈತೆ. ಇದೆಲ್ಲ ಪಾರ್ಕಿಂಗ್, ಇನ್ನೂ ರೋಡ್ ಮಾಡ್ತಿದಾರೆ ಮೇಲೆ ಹಿಂಗೆ ಹತ್ತೋದು. ಮೆಟ್ಲು ತಗೊಂಡು ನೋಡೋಣ. ದೊಡ್ಡ ಬೆಟ್ಟ ಅಲ್ಲ ಬೆಟ್ಟ, ಆದರೆ ಇಲ್ಲಿರೋದು ಒಂದು ಬೆಸ್ಟು. ಮೇ ಬಿ ನಾವಿರೋ ಜಾಗದಲ್ಲೂ ಬೆಟ್ಟ ಎಲ್ಲ ಇತ್ತೇನೋ. ಹೆಂಗೋ ಅಷ್ಟು ದೂರ ಹತ್ಕೊಂಬಂದ್ಬಿಟ್ಟೆ. ಇದೇ ಎಂಟ್ರೆನ್ಸು ದೇವಸ್ಥಾನಕ್ಕೆ. ಇಲ್ಲೆಲ್ಲ ಅಲ್ಲಿ I love Nandi ಅಂತಿದೆ ಅದು. ಬೇಜಾನ್ ಜನ ಈ ದೇವಸ್ಥಾನಕ್ಕೆ ಬರೋದು. ನಾವು ಇಲ್ಲಿರೋ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡೋಣ, ಪ್ಲೇಸ್ ಹೆಂಗಿದೆ ಇಲ್ಲೆಲ್ಲ ಹೋಗಿ ನೋಡ್ಕೊ ಬರೋಣ. ಆಮೇಲೆ ದೇವಸ್ಥಾನ ಅಲ್ಲೇ ಇದೆ ದೇವಸ್ಥಾನ, ಇಲ್ಲೇ ಐತೆ ದೇವಸ್ಥಾನ. ಯಾರು ಬರ್ತಾನೆ ಇಲ್ಲ ಇಲ್ಲಿ. ನಾನು ಇದೇ ಎಂಟ್ರೆನ್ಸ್ ಅಂದ್ಕೊಂಡು ಬಂದ್ಬಿಟ್ಟೆ ಫ್ಯಾಮ್. ಆದರೆ ಈ ಕಡೆ ಇಲ್ಲಿ ದೇವಸ್ಥಾನ ಇರೋದು. ಸುಮ್ಮನೆ ಇದು ಬರ್ತಾ ಇದ್ದೀನಿ. ಇಲ್ಲಿ ಒಂಥರ ಜಾತ್ರೆಯಲ್ಲಿ ಹೆಂಗಿರ್ತೈತೆ ದೇವಸ್ಥಾನಕ್ಕೆ ಅಂತ ಇಲ್ಲ, ನಾರ್ಮಲಾಗಿ ದೇವಸ್ಥಾನ ಮುಂದೆ ಹೆಂಗಿರ್ತೈತೋ ಹಂಗೆ ಇದೆ. ಹಿಂಗೂ ಹೋಗ್ಬೋದು ದೇವಸ್ಥಾನಕ್ಕೆ ಅನ್ಕೊಂತೀನಿ. ಓ, ಇದೆಲ್ಲ ಕನ್ಸ್ಟ್ರಕ್ಷನ್ ಮಾಡ್ತಾರೆ ಹೊಸದಾಗಿ ದೇವಸ್ಥಾನ ಮತ್ತೆ. ಸೊ ಎಲ್ಲ ಗಾಡಿ ಬರ್ತೈತೆ, ಇಲ್ಲಿ ಗಂಟೆ ಎತ್ಕೊಂಡು ಬಂದಿರೋರು ಇದ್ದಾರೆ. ನಾನು ಅಲ್ಲಿ ಹತ್ರ ಹೋಗ್ಬಿಟ್ಟೆ, ನೋಡ್ಬಿಟ್ಟು ದೇವಸ್ಥಾನ ಫೋಟೋ ಹಿಡ್ಕೊಂಡು ಆಮೇಲೆ ಫೋಟೋನ ಆ್ಯಡ್ ಮಾಡ್ತೀನಿ. ಅಮ್ಮಾಲಯ ಅಂತ ಐತೆ ಈ ದೇವಸ್ಥಾನ ನೋಡಿಕೊಂಡು ಇದೆಲ್ಲ ಹಿಂಗೆ ನೋಡಿಕೊಂಡು ಹಂಗೆ ಮೇಲೆ ಹೋಗಿ ದಾರಿ ಐತೆ. ಬಟ್ ಅಲ್ಲಿ ಏನು ಫೋಟೋ ಶೂಟ್, ಅಲ್ಲೊಂದು ಬಂಡೆ ಐತಲ್ಲ, ಅದು ಫೋಟೋ ಎಲ್ಲ ಇಟ್ಕೊಂತವ್ರೆ. ರಿಟರ್ನ್ ಹಿಂಗೆ ಇದು ಎಲ್ಲ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಈ ಕನ್ಸ್ಟ್ರಕ್ಷನ್ ಎಲ್ಲ ಮುಗಿದ್ಮೇಲೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಅನ್ಕೊತೀನಿ. ಕೆಳಗಡೆ ಹೋಗ್ತಾ ಕಂಟಿನ್ಯೂ ಮಾಡ್ತೀನಿ ಗೈಸ್. ಅಲ್ಲಿ ಅಷ್ಟೇ ಫೋಟೋ ಹಿಡ್ದಿದ್ದೀನಿ, ಇದು ಎರಡು ದೇವ್ರದ್ದು ಫೋಟೋ ಹಾಕ್ತೀನಿ ನೋಡಿ.
ಇವಾಗ ಈ ಕಡೆ ಒಂದೊಂದು ಬೆಟ್ಟದಲ್ಲೂ ಒಂದೊಂದು ನಂದಿ ಮಾಡಿಕ್ಕಿದ್ದಾರೆ. ಏನಕ್ಕೆ ಅಂತ ಗೊತ್ತಿಲ್ಲ ನನಗೆ, ತೋರಿಸ್ತೀನಿ ನೋಡಿ. ಒಂದೊಂದು ಬೆಟ್ಟದಲ್ಲೂ ಒಂದೊಂದು ನಂದಿ. ಏನಕ್ಕೆ ನಂದಿ? ಆದರೆ ಆ ಬೆಟ್ಟದಲ್ಲೆಲ್ಲ ಒಬ್ಬೊಬ್ರ ಹೆಸರು ಬೇರೆ ಬರೆದ್ಬಿಟ್ಟವ್ರೆ. ಇಲ್ಲಿಂದ ದೇವನಹಳ್ಳಿ ತುಂಬ ಹತ್ರ, ಇಲ್ಲಿಂದ ಏರ್ಪೋರ್ಟ್ ಎಲ್ಲ ಕಾಣಿಸುತ್ತೆ. ಮೇ ಬಿ ನಾನು ಅಲ್ಲಿ ಫ್ಲೈಟ್ ಹೋಗೋದೆಲ್ಲ ತೋರಿಸ್ತೀನಿ. ಒಂದೊಂದು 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 ಹೋಗ್ತಾನೆ ಇದೆ. ಇಲ್ಲಿ ನೋಡಿ ನಂದಿ. ಆದರೆ ಮಾಡಿ ಮಾಡಿ ಬಿಟ್ಬಿಟ್ಟವ್ರು, ಎತ್ಕೊಂಡೇ ಹೋಗಿಲ್ಲ ಅನ್ಕೊತೀನಿ. ಇಲ್ಲ ಸರಿಯಾಗಿ ಬಂದಿಲ್ವಾ, ಇಲ್ಲ ಅಣಿಸ್ಬಿಟ್ಟವ್ರ ಇಲ್ಲಿ ಎತ್ಕೊಂಡ್ಬಂದ್ಬಿಟ್ಟು. ನೋಡಿ, ಇಲ್ಲೊಂದೈತಾ, ಅಲ್ಲೊಂದೈತಾ, ಇಲ್ಲೊಂದೈತಾ, ಆ ಬೆಟ್ಟದಲ್ಲಿ ಒಂದೈತಾ, ಎಲ್ಲ ಬೆಟ್ಟದಲ್ಲೂ ನಂದಿ. ನಂದಿನೇ ಅನ್ಕೊತೀನಿ ಇದೆಲ್ಲ, ನಂದಿನೇ. ಎಲ್ಲ ಬೆಟ್ಟದಲ್ಲೂ ಒಂದೊಂದು ಥರ ಮಾಡಿಬಿಟ್ಟು ಹಾಗೆ ಬಿಟ್ಬಿಟ್ಟವ್ರೆ, ಯಾಕಂತ ಗೊತ್ತಿಲ್ಲ. ಇಲ್ಲ ಎತ್ಕೊಂಬಂದು ಅಣಿಸಿದಾರಾ? ಇದು ಈ ಬೆಟ್ಟದಲ್ಲೂ ಐತೆ, ಯಾಕೆ ಅಂತಲೇ ಗೊತ್ತಿಲ್ಲ. ಹಿಂಗೆ ಹೋಗೋಣ, ಫ್ಲೈಟೆಲ್ಲ ಹೋಗೋದು ತೋರಿಸ್ತೀನಿ ನಾನು ನಿಮಗೆ. ಪೀಸ್ಫುಲ್. ಆ ರಾಮನ ದೇವಸ್ಥಾನ ಒಳಗಡೆ ಹೋಗಿದ ತಕ್ಷಣ ಆಚೆ ಎಷ್ಟು ಒಂಥರ ಗಾಳಿ ಸೌಂಡು, ಒಳಗಡೆ ಹೋಗಿದ ತಕ್ಷಣ ಫುಲ್ ಪೀಸ್. ಹೆಂಗಿತ್ತು ಅಂದರೆ ಫುಲ್ ಪೀಸು. ಇಲ್ಲಿ ಮಿಲ್ಟ್ರಿ ಕ್ಯಾಂಪಿಂಗ್ ಎಲ್ಲ ಹಾಕೋರು, ಅವ್ರನ್ನೆಲ್ಲ ತೋರಿಸ್ಬಾರ್ದೇನೋ, ಅದಕ್ಕೆ ನೋಡ್ತಾ ಇದ್ದೀನಿ. ಇಲ್ಲಿ ಫ್ಲೈಟ್ ಹೋಗೋದೆಲ್ಲ ಕಾಣಿಸ್ತಿದೆ ಕ್ಲೀನಾಗಿ, ಫ್ಲೈಟ್ ಲ್ಯಾಂಡ್ ಆಗೋದು ಹೋಗೋದು ಎಲ್ಲ. ಒಬ್ಬನೇ ಇದ್ದೀನಿ ನಾನು, ಯಾರೂ ಇಲ್ಲ ಇದು ಹತ್ರ, ಸುತ್ತಮುತ್ತ ಯಾರೂ ಇಲ್ಲ ನೋಡಿ, ಒಬ್ಬನೇ ನಡ್ಕೊಂಡು ಹೋಗ್ತಾ ಇದ್ದೀನಿ. ಅಂದರೆ ಇವತ್ತು ರಾಮರ ದೇವಸ್ಥಾನಕ್ಕೆ ಬೇಜಾನ್ ಜನ ಬರ್ತಾರಂತೆ ಫ್ರೈಡೇ ಅಂತ, ಯಾಕೆ ಇವತ್ತು ಕಮ್ಮಿ ಅಂತಲೂ ಹೇಳಿದ್ರು, ಗೊತ್ತಿಲ್ಲ ಯಾಕೆ ಏನು ಎತ್ತ ಅಂತ ಗೊತ್ತಿದ್ದರೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ. ಇಲ್ಲಿ ರಾಮರ ದೇವಸ್ಥಾನ ಐತೆ ಅಂತ ಗೊತ್ತಿತ್ತು, ಬಟ್ ಯಾಕೆ ಅಂತ ಗೊತ್ತಿಲ್ಲ. ಎಲ್ಲೈತೆ ದೇವನಹಳ್ಳಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇಲ್ಲಿ. ಇಲ್ಲೆಲ್ಲ ಫ್ಲೈಟ್ ಹೋಗೋದೆಲ್ಲ ಕಾಣಿಸ್ತಪ್ಪ ಇವಾಗ ತಾನೆ. ಇವಾಗ ಯಾವುದು ಟೇಕ್ ಆಫ್ ಆಗಿಲ್ವೋ? ಹಾಂ, ಇಲ್ಲಿ ಹೋಗ್ತೈತೆ ನೋಡಿ. ಆದರೆ ನಿಮ್ಗೆ ಕಾಣಿಸ್ತೈತೆ ಇಲ್ಲ, ನನಗಂತೂ ನನಗೆ ಕಾಣಿಸ್ತೈತೆ, ನಿಮ್ಗೆ ಕಾಣಿಸಲ್ಲ ಅನ್ಕೋತೀನಿ.
ಅಲ್ಲಿ ಹೋಗ್ತೈತೆ ಫ್ಲೈಟು. ಅಲ್ಲಿ ಕೆರೆ ಐತಾ, ಇಲ್ಲಿ ಫುಲ್ಲು ಸಿಟಿ. ಸಿಟಿ ಅಂದರೆ ಸಿಟಿ ಥರ ಇಲ್ಲ, ಇದು ವಿಲೇಜ್ ಥರನೇ ಇದೆ. ಅಲ್ಲೆಲ್ಲ ಫಾರ್ಮಿಂಗು, ಈ ಕಡೆನೂ ಫಾರ್ಮಿಂಗು, ಈ ಕಡೆ ಮಾತ್ರ ಸ್ವಲ್ಪ ಬಿಲ್ಡಿಂಗ್ಸ್, ಆ ಕಡೆ ಮತ್ತೆ ಖಾಲಿ ಜಾಗ, ಮತ್ತೆ ಈ ಕಡೆ ಎಲ್ಲ ಫುಲ್ಲು ಬೆಟ್ಟನೇ. ಅದೇ ಅಕ್ಕಯಮ್ಮ ಬೆಟ್ಟ ಹಿಂಗೆ ಐತೆ. ಅಲ್ಲೊಂದು ನೋಡಿ ಮಿಲ್ಟ್ರಿ ಒಂದು ಇದೆಲ್ಲ ಇದಿದೆ, ಫ್ಲೈಟ್ ಹೋಗ್ತಾ ಐತೆ, ಅಲ್ಲಿ ಕಾಣಿಸ್ತಾ ಇಲ್ಲ. ಇಂದ ಬಂದ್ಬಿಟ್ರಿ ಆಚೆಗೆ. ಅಂದರೆ ಆ ಪ್ಲೇಸಿಂದ ಹೊರಟ್ಬಿಟ್ರಿ. ಇಲ್ಲೊಂದು ಇದಿದೆ, ಎಕ್ಸಾಮ್ ಬರೀತವ್ರು ಇಲ್ಲಿ. ಅದು ನಾವು ಡಿಸ್ಟರ್ಬ್ ಮಾಡೋದು ಬೇಡ. ಸೊ ಇಲ್ಲೇ ನಿಲ್ಲಿಸ್ಬಿಟ್ಟು ಒಂದು 2-3 ಫೋಟೋ ಹಿಡಿಯೋಣ.